ಹಾಯ್ ಹಾಯ್, ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಂಗೆ, ಹಲೋ, ಸೈಲೆನ್ಸ್, ಸೈಲೆನ್ಸ್ ಪ್ಲೀಸ್. ನಿಮ್ ನಿಮಗೆಲ್ಲ ಗೊತ್ತಿರೋ ಹಂಗೆ ಈ ಥರ ತುಂಬ ಸಿನಿಮಾ ಪ್ರೀಮಿಯರ್ ಶೋಗಳಿಗೆ ಬರ್ತೀವಿ. ಬಂದಾಗ ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದಾರೆ ಅಂತ ಇಷ್ಟ ಆಗಿದೆಯೋ ಆಗಿಲ್ವೋ ಹೇಳಲೇಬೇಕಾಗತ್ತೆ. ಬಟ್ ಕೆಲವು ಸಿನಿಮಾಗಳು ಸತ್ಯ ನುಡಿಸ್ಬಿಡುತ್ತೆ ಅಂತ ಕೆಲವೇ ಸಿನಿಮಾಗಳಲ್ಲಿ ನಿಜ ಹೇಳ್ತೀನಿ, ಇದು ನಾಳೆ ಜನ ಹೇಳ್ತಾರೆ, ನೋಡಿ ಈ ಸಿನಿಮಾ ಹೆಂಗೋಗುತ್ತೆ ಅಂತ. ಅದೇನೋ ನನಗೆ ತುಂಬ ಅದ್ಭುತವಾಗಿ, ನಿಮ್ಮ ಫಸ್ಟ್ ಫಿಲಮ್ ಅನ್ಸಲ್ಲ ನಿಜವಾಗ್ಲೂ.
ನಿಮ್ ನಿನ್ನೆ ಬರ್ತಾ ಇರೋದು ನನಗೆ ಸರ್, ಅಲ್ಲೇ ಗೆದ್ಬಿಡಿ.
ನೀವು ಫಸ್ಟ್ ಸಿನಿಮಾ ಈ ಥರ ಒಂದು ಸ್ಕ್ರೀನ್ ಪ್ಲೇ, ಈ ಥರ ಒಂದು performance, fight, everything is so good. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದೀರಾ. ತುಂಬ ನಿಮ್ಮ ಭವಿಷ್ಯ ತುಂಬ ಇದೆ, ತುಂಬ ಸಿನಿಮಾಗಳು ಮಾಡ್ತೀರಾ.
Sir sir
ಯಾಕಂದರೆ ನಮಗೆ ರೈಟ್ರು ಡೈರೆಕ್ಟರ್ಗಳು, ನೀವು ಆರ್ಟಿಸ್ಟಾಗಿ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತೀರಾ. ನಮ್ಗೆ ರೈಟ್ರು ಡೈರೆಕ್ಟರ್ಗಳು ನಮ್ಮ ಕನ್ನಡಕ್ಕೆ ಬೇಕು. ನನಗೆ ಆಶ್ಚರ್ಯ ಅನಿಸ್ತು, ನೀವು ಈ ಕಥೆನ ಸ್ಕ್ರೀನ್ ಪ್ಲೇ ಬರೆದು ಈ ಥರ ಸಿನಿಮಾ ಡೈರೆಕ್ಟ್ ಮಾಡಿದಿರ ಅಂದರೆ ತುಂಬ ತುಂಬ ಖುಷಿ ಆಯ್ತು ನಿಜವಾಗ್ಲೂ.
ತುಂಬಾ thanks sir, ನಿಮ್ಮ ಆಶೀರ್ವಾದ ಇರಲಿ.
ಏ ಎಲ್ಲಿ ಇಲ್ಲಿ I Am ಗಾಡ್ ಅನ್ಬಿಟ್ಟಿದ್ದೀರಾ, ದೇವರ ಆಶೀರ್ವಾದನೇ ಇರುತ್ತೆ ನಿಜವಾಗ್ಲೂ.
ಅದೊಂದು ರೆಸ್ಪಾನ್ಸಿಬಿಲಿಟಿ ಇತ್ತು ಸರ್, ನಿಮ್ಮ ಡೈಲಾಗ್ನ ಹಾಕೊಂಡು
ಎಲ್ಲ ಕ್ಲಾಪ್ಸ್ ಹೊಡೀರಿ. I am really proud of you, really. ತುಂಬ ಒಳ್ಳೇದಾಗಲಿ ಸರ್ ನಿಮಗೆ.
Thank you, thank you. ಎಲ್ಲ ನಿಮ್ಮ ಬರ್ತೀನಿ, ಬರ್ತೀನಿ.
ಮನೆಗೆ ಬನ್ನಿ, ಸಕ್ಸಸ್ ಮೀಟ್ ನಮ್ಮ ಮನೇಲಿ ಮಾಡೋಣ. ಓಕೆ.
ನೀವು ಮೈಸೂರು ಬಂದ ಮನೆಯವರು.
ಹಾ, ಬರ್ತೀವಿ ಬರ್ತೀವಿ, ಖಂಡಿತ ಬರ್ತೀವಿ. ಒಳ್ಳೇದಾಗ್ಲಿ ಮೇಡಮ್, ಒಳ್ಳೇದಾಗ್ಲಿ.
ಸೋ ಮಚ್ ಸರ್. ಸರ್ ತುಂಬಾ thanks.
ಯಾ ಯಾ ಏ ಇರ್ಲಿ ಇರ್ಲಿ. Good good good, really happy. ನೀನು ಹೇಳಮ್ಮ.